ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವು ಇವತ್ತು ಹೊಸ ಜಾಬ್ ಅಪ್ಡೇಟ್ ಇಟ್ಕೊಂಡು ಮುಂದಿನ ಏನಂತ ಅಂದ್ರೆ, ಚಿಕ್ಕಮಗಳೂರು ಜಿಲ್ಲೆಯ ಜಾಬ್ಗಳಿದಾಗಿರುತ್ತೆ. 267 ಜಾಬ್ಗಳಿಗೆ ಕಾಲ್ ಫಾರ್ನ ಮಾಡಿದ್ದಾರೆ. ಅಂಗನವಾಡಿ ಹುದ್ದೆಗಳು ಅಂತ ಕೂಡ ಕರೀತಾರೆ. ಅಂಗನವಾಡಿಯಲ್ಲಿ ಎರಡು ರೀತಿ ಹುದ್ದೆಗಳಿರ್ತವೆ. ಒಂದು ಅಂಗನವಾಡಿ ಸಹಾಯಕಿ ಹಾಗೂ ಅಂಗನವಾಡಿ ಕಾರ್ಯಕರ್ತೆಯ ಜಾಬ್ಗಳು. SSLC ಮುಗಿಸೋರು ಅಂಗನವಾಡಿ ಸಹಾಯಕಿ ಜಾಬ್ಗಳಿಗೆ ಅಪ್ಲೈ ಮಾಡ್ಬೋದು. ಈ PUC ಮುಗಿಸಿರೋರು ಅಥವಾ ತತ್ಸ ಮುಗಿಸಿರೋರು ಅಂಗನವಾಡಿ ಕಾರ್ಯಕರ್ತೆಯರ ಜಾಬ್ಗೆ ಅಪ್ಲೈ ಮಾಡ್ಬೋದು. ನಿಮ್ಮೆಲ್ಲರಿಗೂ ಗೊತ್ತೇ ಇದೆ ಅನ್ಸುತ್ತೆ. 19 ವರ್ಷದಿಂದ 35 ವರ್ಷ ವಯೋಮಿತಿ ಇವರರು ಯಾರು ಬೇಕಾದ್ರೂ ಜಾಬ್ಗಳಿಗೆ ಅಪ್ಲೈ ಮಾಡ್ಬೋದು. OBC ಅವರಿಗೆ 3 ವರ್ಷದ ವಯಸ್ಸಿನ ವಿಶ್ರಾಂತಿ ಇರುತ್ತೆ. ಪರಿಶಿಷ್ಟ ಜಾತಿ ಮತ್ತು ಪಂಗಡದವ್ರಿಗೆ 5 ವರ್ಷದ ವಯಸ್ಸಿನ ವಿಶ್ರಾಂತಿ ಉಂಟು. ಏನಂದ್ರೆ ಎಲ್ಲಿ ಅಪ್ಲೈ ಮಾಡೋದು ಅಂತ ಹೇಳ್ತೀನಿ ಮುಂದೆ ಹೋಗ್ತಾ ಹೋಗ್ತಾ. ಸ್ಯಾಲ್ರಿ ಬಂದ್ಬಿಟ್ಟು 10,000ದಿಂದ 15,000ದಷ್ಟು ಸ್ಯಾಲ್ರಿನ ಕೊಡ್ತಾ ಇದ್ದಾರೆ. 267 ಜಾಬ್ಗಳಿಗೆ ಕ್ವಾಲಿಫೈರ್ ಆಗಿರೋದು. ಅಕ್ಟೋಬರ್ 12ವರೆಗೂ ಲಾಸ್ಟ್ ಡೇಟ್ ಇತ್ತು ಮುಂಚೆ. ಇವಾಗ ಅಕ್ಟೋಬರ್ 12ನ ಲಾಸ್ಟ್ ಡೇಟ್ನ ಇವಾಗ ಮುಂದೂಡಿಕೆ ಮಾಡಿ ಜನವರಿ 5 ಇಟ್ಟಿದ್ದಾರೆ. ಜನವರಿ 5, 2025 ಒಳಗೆ ಜಾಬ್ಗಳಿಗೆ ಅಪ್ಲೈ ಮಾಡಬೇಕಾಗುತ್ತೆ. ಒಂದು ಮಟ್ಟಕ್ಕೆ ನೆನಪಲ್ಲಿ ಇಟ್ಕೊಳ್ಳಿ, ಈ ಅಂಗನವಾಡಿ ಕಾರ್ಯಕರ್ತೆಯರ ಜಾಬ್ಗೆ ಹಾಗೂ ಅಂಗನವಾಡಿ ಸಹಾಯಕಿಯರ ಜಾಬ್ಗೆ ಒಂದು ಮಟ್ಟಕ್ಕೆ ಸಂಬಳ ಬಂದ್ಬಿಟ್ಟು ಎಷ್ಟೋ ಜನ ಸ್ಟ್ರೈಕ್ ಮಾಡೋದು ನಾವು ನ್ಯೂಸಲ್ಲಿ ನೋಡ್ತಾ ಇರ್ತೀವಿ. ನಮಗೆ ಕರೆಕ್ಟ್ ತಿಂಗಳಿಗೆ ಸಂಬಳ ಆಗಿಲ್ಲ, ಕರೆಕ್ಟ್ ತಿಂಗಳಿಗೆ ಬರ್ತಾ ಇಲ್ಲ, 2-3 ತಿಂಗಳಿಂದ ಬಾಕಿ ಇಟ್ಕೊಂಡಿದ್ದಾರೆ ಅಂತ. ಇದು ಒಂದು ನಿಮ್ಮ ಮನಸ್ಸಿನಲ್ಲಿರಲಿ. ನಿಮ್ಮ ಜಿಲ್ಲೆಯಲ್ಲೇ ನೀವು ಕೆಲಸ ಮಾಡಬೇಕು, ನಿಮ್ಮ ತಾಲೂಕಲ್ಲೇ ಕೆಲಸ ಮಾಡಬೇಕು ಅಂದ್ರೆ ಪ್ರತಿಯೊಂದು ತಾಲೂಕಲ್ಲೂ ಕೂಡ ಈ 267 ಜಾಬ್ಗಳು ಪ್ರತಿ ಚಿಕ್ಕಮಗಳೂರ ಮೇನ್ ತಾಲೂಕಿಗೆ ಅಲ್ಲ, ಎಲ್ಲ ಚಿಕ್ಕಮಗಳೂರ ತಾಲೂಕುಗಳಿಗೂ ಡಿವೈಡ್ ಆಗಿರುತ್ತೆ. ಆ ಕಾರಣಕ್ಕೋಸ್ಕರ ಆನ್ಲೈನಲ್ಲಿ ಅರ್ಜಿನ ಸಲ್ಲಿಸಿ, ಅರ್ಜಿ ಸಲ್ಲಿಸಬೇಕಾದ ಡಾಕ್ಯುಮೆಂಟ್ಸ್ ಏನಂದ್ರೆ ವಯಸ್ಸಿನ ಪ್ರಮಾಣ ಪತ್ರ, SSLC ಅದು exam marks card, PUC marks card, ನಿಮ್ಮ ಆಧಾರ್ ಕಾರ್ಡು. ಇವಾಗ ಇತ್ತೀಚಿನ ಕಾಲಕ್ಕೆ ಏನೇ ನಿಮಗೆ ಅಪ್ಲೈ ಮಾಡಬೇಕು ಅಂದ್ರೆ ಆಧಾರ್ ಕಾರ್ಡ್ ಬೇಕೇ ಬೇಕು. ಜೊತೆಗೆ OBC ಇದ್ರೆ ಜಾತಿ ಪ್ರಮಾಣ ಪತ್ರ ಹಾಗೂ ಆದಾಯ ಪ್ರಮಾಣ ಪತ್ರ ಹಾಗೂ ನೀವು ಚಿಕ್ಕಮಗಳೂರನ್ನಕ್ಕೆ ಅನ್ನಕ್ಕೆ ನಿಮ್ಮ ಏನಾದರೂ ಇರುತ್ತಲ್ವ, ನಿಮ್ಮ ಇದಿರ್ಬೋದು, ಏನೋ BPL card, APL card ಏನೇ ಇದ್ರು BPL card ಇರುತ್ತಲ್ಲ, BPL ಕಾರ್ಡ್ನ ಕೂಡ ಯೂಸ್ ಮಾಡ್ಕೋಬೋದು. ಇದೆಲ್ಲ ಪ್ರಮಾಣ ಪತ್ರಗಳನ್ನ ಎಲ್ಲ ಅಟೆಸ್ಟೆಡ್ ಕಾಪಿನ ನೀವು ಸ್ಕ್ಯಾನ್ ಮಾಡಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಎಲ್ಲಿ ಅಂತಂದ್ರೆ ವೆಬ್ಸೈಟ್ ಅಡ್ರೆಸ್ ಹೇಳ್ಬಿಡ್ತೀನಿ, ನೆನಪಿಟ್ಕೊಳ್ಳಿ. KARNEMAKA1. ಅಂದರೆ ಇನ್ನೊಂದ್ಸಲ ಹೇಳ್ತೀನಿ, karnemaka1.kar.nic.in. ಇನ್ನೊಂದ್ಸಲ ಹೇಳ್ತೀನಿ, karnemaka1.kar.nic.in. ಅಥವಾ ಹತ್ರದ ಯಾವುದೇ ನಿಮ್ಮ ಕೆಫೆಗಳಿಗೆ ಹೋದರೆ ಅಥವಾ ಏನು ಕಂಪ್ಯೂಟರ್ ಸೆಂಟರ್ಗಳಿಗೆ ಹೋದರೆ ಕೂಡ ನಿಮಗೆ ಅಪ್ಲೈ ಮಾಡೋಕ್ಕೆ ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ತಾ, ಇದು ಒಂದು ಅಂಗನವಾಡಿ ಕಾರ್ಯಕರ್ತರೇ ಹಾಗೂ ಸಹಾಯಕರ ಜಾಬ್ಗಳಿಗೆ ಅಪ್ಲೈ ಮಾಡೋಕ್ಕೆ ಮಾಹಿತಿಯಾಗಿತ್ತು. ಚಿಕ್ಕಮಗಳೂರು ಜಿಲ್ಲೆ ಅಥವಾ ದಲ್ಲಿರೋರಿಗೆ ಮಾತ್ರ ಅವಕಾಶ ಇರುತ್ತೆ. ಹಾಗೂ ನೆಕ್ಸ್ಟ್ ವಿಡಿಯೋಲಿ ನಾನು ಬಾಗಲಕೋಟೆ ಇರ್ಬೋದು ಅಥವಾ ನಾರ್ತನ್ ಪಾರ್ಟ್ ಆಫ್ ಕರ್ನಾಟಕ ಇರ್ಬೋದು, ನಾರ್ತ್ ಕರ್ನಾಟಕ ಭಾಗದ ಜನರಿಗೆ ಕೂಡ ಒಂದು ಮಾಹಿತಿ ಕೊಡ್ತೀನಿ. ಅದ್ರ ಬಗ್ಗೆ ಕೂಡ ನಾನು ಮಿಸ್ ಮಾಡ್ಕೋಬಾರ್ದು. ಇದೇ ರೀತಿ ಯಾವುದೇ ಅಂಗನವಾಡಿ ಕಾರ್ಯಕರ್ತೆಯರ ಅಥವಾ ಸಹಾಯಕರ ಹುದ್ದೆಗಳು ಬಂದರೆ ಜಾಬ್ಗಳು ನಿಮ್ಮ ಜಿಲ್ಲೆಗೂ ಬರ್ತಿದೆಯಲ್ಲ ಅಂತ ಮಾಹಿತಿ ನೀವು ತಿಳ್ಕೊಬೇಕು. ಯಾವುದೇ ರೀತಿ ಮಿಸ್ ಮಾಡಬಾರ್ದು ಅಪ್ಲೈ ಮಾಡೋಕ್ಕೆ ಅಂತ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ಬೆಲ್ಲೈಕನ್ ಒತ್ತಿ ಡ್ರಾಪ್ ಡೌನ್ ಬರುತ್ತೆ, ಅಲ್ಲಿ ಆಲ್ ಅಂತ ALL all ಅಂತ ಬರುತ್ತೆ, ಅದನ್ನ ಒಂದ್ಸಲ ಕ್ಲಿಕ್ ಮಾಡಿಬಿಡಿ.